ನಮಸ್ತೆ, ನಾನು Prasanna. ಇಲ್ಲೊಂದು ನಿಮಗೆ ಎಲ್ಲ ಪೇರೆಂಟ್ಸ್ಗೂ ಒಂದು ಉಪಯೋಗ ಅಂತ ಒಂದು ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಇದು ತುಂಬಾನೇ ಯೂಸ್ಫುಲ್ ಆಗುತ್ತೆ. ನಾವು ಈ ಒಂದು ಹಾಲಿಡೇಸ್ ಅಲ್ಲಿ ನಮ್ಮ ಮಕ್ಕಳನ್ನ ಸಮ್ಮರ್ ಕ್ಯಾಂಪ್ ಅಂತ ಹುಡುಕಿ ಎಲ್ಲ ಹಾಕ್ಬೇಕು, ಅಲ್ಲಿ ಏನೇನ್ ಹೇಳ್ಕೊಡ್ತಾರೆ ಅಂತ ಹುಡುಕ್ಬಿಟ್ಟು ಎಲ್ಲ ಕಡೆ ನಾವು ನಮ್ಮ ಮಕ್ಕಳನ್ನ ಕಳಿಸ್ಕೊಡ್ತಾ ಇದೀವಿ. ಬಟ್ ಇಲ್ಲಿ ನಿಮಗೊಂದು ಒಳ್ಳೆ ಅವಕಾಶ ಇದೆ ನಿಮ್ಮ ಮಕ್ಳಿಗೋಸ್ಕರ. ಎಷ್ಟು ಒಂದು ಒಳ್ಳೆ ವಿದ್ಯೆ ಅಂತ ಹೇಳಿದ್ರೆ ಇದು ಒಂದು ದಿವ್ಯ ಜ್ಞಾನ ಯೋಗ ಅಂತ, ಮೈಂಡ್ ಯೋಗ. ಇದನ್ನ ನಮ್ಮ ಭೋಜರಾಜ್ ಸರ್ ಅವರು ನಡ್ಸ್ಕೊಡ್ತಾ ಇದ್ದಾರೆ. ಹಾಗೆ ಈ ಒಂದು ಕೋರ್ಸ್ ನ ಅವರು 7 ಡೇಸ್ ಮತ್ತೆ 10 ಡೇಸ್ ಮಕ್ಕಳನ್ನ ಅವ್ರ ಹತ್ರನೇ ಇಟ್ಕೊಂಡ್ಬಿಟ್ಟು ಈ ಒಂದು ಯೋಗ, ಮೈಂಡ್ ಯೋಗನ ಹೇಳ್ಕೊಡ್ತಿದ್ದಾರೆ. ತುಂಬಾ ಅದ್ಭುತವಾದಂತ ಒಂದು ಯೋಗ ಅಂತಾನೆ ಹೇಳ್ಬೋದು. ನಾವ್ ಎಷ್ಟು ಯೋಗದಲ್ಲಿ ಎಷ್ಟು ಒಂದು ವೆರೈಟೀಸ್ ಇದೆ ಅಂತ ಹೇಳಿ ನಮ್ಗೆ ಇಲ್ಲಿ ಕಾಣ್ಬೋದು. ಈ ಒಂದು ಮೈಂಡ್ ಯೋಗದಲ್ಲಿ ಮಕ್ಳಿಗೆ ಎಷ್ಟೊಂದ್ ಜನಕ್ಕೆ ನೆನಪಿನ ಶಕ್ತಿ ತುಂಬಾ ಕಡಿಮೆ ಇರುತ್ತೆ. ಹಾಗೆ ಮಕ್ಳಿಗೆ ತುಂಬಾನೇ ಶಿಸ್ತುಬದ್ಧವಾಗಿ ಮಕ್ಳು ಹೇಗಿರ್ಬೇಕು, ತಂದೆ ತಾಯಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕು, ತಂದೆ ತಾಯಿ ನಮ್ಮ ಲೈಫ್ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಈ ಒಂದು ಕೋರ್ಸ್ ಅಲ್ಲಿ ಹೇಳ್ಕೊಡ್ತಾ ಇದ್ದಾರೆ. ತುಂಬಾ ಮುಖ್ಯವಾದದ್ದು ನಮ್ಮ ಮಕ್ಳಿಗೆ ಈ ಒಂದು ಸಭ್ಯತೆಯನ್ನ ಹೇಳ್ಕೊಡೋದು, ನಮ್ಮ ಸಂಸ್ಕೃತಿನ ಹೇಳ್ಕೊಡೋದು, ನಮ್ಮಲ್ಲಿರುವಂತ ಆ ಒಂದು ಮಕ್ಳಲ್ಲಿರುವಂತ ಟ್ಯಾಲೆಂಟ್ ನ ಹೊರಗ್ ತೆಗೆಯೋದು. ಹಾಗೇನೆ ಇವ್ರು ಸರ್ ಅವ್ರು ಏನ್ ಮಾಡ್ತಿದ್ದಾರೆ, ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಮಕ್ಳು ಕಲರ್ ಐಡೆಂಟಿಫೈ ಮಾಡ್ತಾ ಇದ್ದಾರೆ, ಲೆಟರ್ಸ್ ಐಡೆಂಟಿಫೈ ಮಾಡ್ತಿದ್ದಾರೆ. ಎಷ್ಟು ಚೆನ್ನಾಗ್ ಅವರು ಎಲ್ಲ ಹೇಳ್ತಿದ್ದಾರೆ. ನಾನು ಕೂಡ ಈ ವಿಡಿಯೋ ನೋಡಿ ತುಂಬಾನೇ ನನ್ಗೆ ಶಾಕ್ ಆಯ್ತು, ತುಂಬಾ ಖುಷಿನೂ ಆಗ್ತಿದೆ. ನಮ್ ನಡುವೆ ಈ ತರ ಒಂದು ವಿದ್ಯೆನ ಹೇಳ್ಕೊಡೋಕ್ ಒಬ್ಬ ಗುರು ಇದಾರೆ ನಮ್ ಜೊತೆಗೆ. ಹಾಗಾಗಿ ಆ ಒಂದು ಸದುಪಯೋಗ ನಾವು ಮಾಡ್ಕೊಳ್ಳೋಣ ಎಲ್ಲರೂ. ಈ ಅವಕಾಶ ನಾವು ಬಿಡದೇನೆ ಈ ಒಂದು ನಮ್ಮ ಮಕ್ಳಿಗೆ ಈ ಒಂದು ಕ್ಲಾಸಿಗೆ ಅಟೆಂಡ್ ಮಾಡಿಸಿ ಇದನ್ನ ಕಲ್ಸೋಣ ಅಂತ ಹೇಳ್ತೀನಿ. ನಾನು ಕೂಡ ನನ್ನ ಮಕ್ಕಳನ್ನ ಕಳಿಸ್ತಾ ಇದ್ದೀನಿ, ನೀವು ಕೂಡ ನಿಮ್ಮ ಮಕ್ಕಳನ್ನ ಕಳಿಸ್ಕೊಡಿ. ಹಾಗೆ ಈ ಒಂದು ವಿದ್ಯೆ ತುಂಬಾನೇ ಉಪಯೋಗ ಆಗುತ್ತೆ. ಅಲ್ಲಿಂದ ಕಲ್ತ್ ಬಂದ್ಮೇಲೆ ನಮ್ಮ ಮಕ್ಕಳಲ್ಲಿ ತುಂಬಾ ಬದಲಾವಣೆ ಆಗಿರುತ್ತೆ, ಅದನ್ನ ನಾವು ಕೂಡ ಗಮನಿಸ್ಬೋದು. ಈ ವಿಡಿಯೋದಲ್ಲಿ ನೀವು ನೋಡಿ, ಹಾಗೆ ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಉಪಯೋಗ ಆಗ್ಲಿ. ಇವಾಗಿನ ಜನರೇಷನ್ ಮಕ್ಕಳಿಗೆ, ಪೇರೆಂಟ್ಸಿಗೆ ಇದು ಬೇಕೇ ಬೇಕು. ಹಾಗಾಗಿ ತುಂಬಾ ಯೂಸ್ಫುಲ್ ವಿಡಿಯೋ ಇದೆ. ಹಾಗೆ ಇದ್ರಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಇದ್ರಲ್ಲಿ ಕೆಳಗಡೆ ನಾವು ನಂಬರ್ನ ಡಿಸ್ಪ್ಲೇ ಮಾಡ್ತಿದೀವಿ. ದಯವಿಟ್ಟು ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ಅವ್ರು ಕೊಡ್ತಾರೆ. ನೀವು ಈ ಕ್ಲಾಸಸ್ಸಿಗೆ ಹಾಕ್ಬಿಟ್ಟು ಈ ಒಂದು ಕೋರ್ಸ್ನ ತಗೊಂಡ್ರೆ ಖಂಡಿತ ಯೂಸ್ಫುಲ್ ಆಗುತ್ತೆ ನಮ್ಮ ಮಕ್ಕಳಿಗೆ. ನೀವೆಲ್ಲ ಈ ಒಂದು ಅವಕಾಶನ ಉಪಯೋಗಿಸ್ಕೊಳ್ತೀರಾ ಅಂತ ಅನ್ಕೊಳ್ತೀನಿ. Thank you so much.
Red and white 24. Red and white 24.
Red and white 24. ಸರಿ ಇದೆ ಸರ್? ಸರಿ ಇದೆ.
ನೀಲಪ್ಪ ನನ್ನ ಕಾವ್ಯ ವಿಜಯ್ ಕುಮಾರ್ ಅಂತ ಚಿತ್ರದುರ್ಗದಿಂದ ಬಂದಿದ್ದೀನಿ. ನನ್ನ ಮಗನಿಗೆ ಈ ವಿದ್ಯೆ ಕಲಿಸ್ತಾ ಇರೋದು ನನಗೆ ತುಂಬ ಖುಷಿ ಇದೆ. ನಾನು ಫಸ್ಟ್ ಇದು ಕಳ್ಸೋಕ್ಕಿಂತ ಮುಂಚೆ ಭೋಜರಾಜ್ ಸರ್ ಹತ್ರ ಮಾತಾಡಿದ್ದೆ. ನನಗೆ ಇನ್ನೊಬ್ರು ಯಾರೋ ನನಗೆ ನಂಬರ್ ಕೊಟ್ಟಿದ್ರು, ಈ ವಿದ್ಯೆ ಕಲಿಸ್ರಿ ಚೆನ್ನಾಗಿರುತ್ತೆ ಅಂತ. ನಾನು ಹೇಳ್ತಿದ್ದೆ, ಸರ್ ಯಾಕೋ ಮಾರ್ಕ್ಸು ಏರುಪೇರು ಆಗ್ತಾಯಿದೆ, ಕಡಿಮೆ ಬರ್ತಾ ಇದೆ ಸರ್ ನನ್ನ ಮಗನಲ್ಲಿ, ಆಮೇಲೆ ಸ್ವಲ್ಪ ಕಾನ್ಸಂಟ್ರೇಷನ್ ಕಡಿಮೆ ಆಗ್ತಾ ಇದೆ ಅಂತಂದು. ಸರ್ ಅವಾಗ ಬರೀ ಇವ್ರು ಬರೀ ಕ್ಲಾಸ್ ಅಷ್ಟೇ ನಡೆಸ್ತಾ ಇಲ್ಲ, ನಮ್ಮಂಥವ್ರಿಗೂ ಕೂಡ ಒಂದು ಧೈರ್ಯವಾಗಿ ಇರೋದಕ್ಕೆ, ಅವನ ಜೊತೆ ಹೆಂಗೆ ಬಿಹೇವ್ ಮಾಡಬೇಕು, ಅವನಿಗೆ ಎಷ್ಟು ಸಮಾಧಾನ ಇರ್ಬೇಕು ಅನ್ನೋದನ್ನು ಕೂಡ ಹೇಳಿದ್ರು. ನಮಗೂ ಧೈರ್ಯ ಹೇಳಿದ್ರು. ಇದನ್ನೆಲ್ಲದನ್ನು ಅಳವಡಿಸ್ಕೊಂಡು ಅವ್ರು ಇಲ್ಲಿ ಹೇಳ್ಕೊಟ್ಟಿದ್ದನ್ನು ಕೂಡ ತುಂಬ ಜನ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಇದು ಉಪಯೋಗ ಆಗುತ್ತೆ. ಬರೀ ನಾವು ಇಲ್ಲಿ ಕಲ್ತ್ಬಿಟ್ಟು ನಾವು ಮನೇಲಿ ಹೋಗಿ ಸುಮ್ಮನೆ ಇರ್ತೀವಿ ಅನ್ನೋದಕ್ಕೆ ಉಪಯೋಗ ಆಗೋದಿಲ್ಲ. ಇದನ್ನ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ಖಂಡಿತ ಇದರಿಂದ ಅವ್ರು ಏನು ಹೇಳ್ಕೊಡ್ತಾರೋ ಅದನ್ನು ನೀವು ಕಲೀರಿ ಮತ್ತು ಬೇರೆಯವ್ರಿಗೂ ಹೇಳ್ರಿ. ಇದು ನಮ್ಮ ಸಮಾಜಕ್ಕೆ ಒಳ್ಳೇದು, ನಮ್ಮ ದೇಶಕ್ಕೆ ಒಳ್ಳೇದು. ಇದನ್ನು ನಮ್ಮದೊಂದು ಗ್ರೂಪ್ ಇದೆ, ಆ ಗ್ರೂಪಲ್ಲಿ ನಮ್ಮ ಮಗ ಅಲ್ಲಿ ಇದು ಪ್ರದರ್ಶನ ಮಾಡ್ತಾ ಇದ್ದೆ ಗಾಂಧಾರಿ ವಿದ್ಯೆದು. ಅವಾಗ ಕೇಳಿದ್ರು ಎಲ್ಲಿ ಕಲ್ತಿದ್ದು ಏನು ಅಂತ. ಅವಾಗ ಗ್ರೂಪಿನ ಮುಖ್ಯಸ್ಥರು ಹೇಳಿದ್ರು ನಮಗೆ, ಅವರು ಭಾರತೀಯ ಶಿಕ್ಷಣ ಮಂಡಳಿ ನ್ಯೂ ಡೆಲ್ಲಿನ ಸಂಘಟನಾ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು ಇದನ್ನು ನಾವು ಸ್ವಲ್ಪ ಸ್ಕೂಲ್ಗಳಲ್ಲಿ ಅಳವಡಿಸೋದಕ್ಕೆ ವ್ಯವಸ್ಥೆ ಮಾಡಬೇಕು, ನಮ್ಮ ದೇಶ ಉದ್ಧಾರ ಆಗಬೇಕು ಅಂದ್ರೆ ಪ್ರಾಚೀನ ವಿದ್ಯೆ ಇದು, ಈ ಥರ ಚೆನ್ನಾಗಾಗಬೇಕು ಅಂದ್ರೆ ಇಂಥವ್ರನ್ನ ಹುಡುಕಿ ನಾವು ತೆಗಿಬೇಕು, ಇದು ಟೀಚರ್ಸ್ಗಳು ಮೇನ್ ಬೇಕಾಗಿರೋದು ಅಂಥವ್ರನ್ನೆಲ್ಲರೂ ನಾವು ಹುಡುಕಿ ಇದೊಂದು ಪ್ರಯತ್ನವನ್ನು ಮಾಡೋಣ ಅಂತಂದು ಅವರು ಹೇಳಿದ್ದಾರೆ. ಇದರಿಂದ ನಮಗೊಂಥರ ಖುಷಿ ಅನಿಸುತ್ತೆ, ಇಂಥ ವಿದ್ಯೆ ಕಲಿತು ನನ್ನ ಮಗನೂ ಚೆನ್ನಾಗಾಗ್ತಾ ಇದ್ದಾನೆ, ಸ್ಕೂಲಿಗೆ ದೇಶಕ್ಕೊಂದು ಹೆಸರಾದ್ರೆ ನಮಗೆ ಅದು ಸಾಕು. ನಮ್ಮ ಮನೆಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ದೇಶ ಮೆಚ್ಚ ಮಗ ಆಗ್ಬೇಕು ಅನ್ನೋದಷ್ಟೇ ನನ್ನ ಆಸೆ. ನಿಮ್ಮಂಥ ಗುರುಗಳ ಆಶೀರ್ವಾದ ಇದ್ದರೆ ಖಂಡಿತ ಇದು ಪ್ರಯತ್ನದಿಂದ ನನ್ನ ಮಗ ಆಗ್ತಾನೆ ಅನ್ನೋ ಅನಿಸಿಕೆ. ಎಲ್ಲರಿಗೂ ಧನ್ಯವಾದ.
ಅಮೌಂಟ್ ಇದೆನಾ ನಿಮ್ ಕಡೆ? ಏನಾದ್ರು ದುಡ್ಡು ಇದೆನಾ? ಕೊಡಿ ಯಾರ ತಗಾದ್ರೂ ಇದ್ರೆ. ಓಕೆ.
ನಿಮಗೂ ಬ್ಲೈಂಡ್ ಫೋಲ್ಡ್ ಮಾಡ್ತೀವಿ ಈಗ.
100 ರುಪೀಸ್. ಇನ್ನೂ ಮಜಾ, ಕೆಳಗಡೆ ನಂಬರ್ಸ್ ಇದೆ ಪುಟ್ಟ, ಅದನ್ನ ಓದು.
0784 078437.
078437. ನೋಡಿ, ಸರಿ ಇದೆನಾ ಇಲ್ಲ ಅಂತ ನೋಡಿ.
500 rupees note.
500 rupees note. Numbers ಹೇಳಿ ಕೆಳಗಡೆ.
ಹಾಂ, ನೆನ್ನೆ ಮಾಡ್ತಿದ್ದ.
ಒಂದು ನಿಮಿಷ.
400 927.
4NC400927. ಯಾರಾದ್ರೂ ಡೌಟ್ಸ್ ಇದ್ರೆ ನೋಡ್ಬೋದು.